Hi friends, welcome to Vaibhava Entertainment channel.
Hi, one more beautiful testimony ಕೊಡ್ತಾ ಇದ್ದೀನಿ. ಏಪ್ರಿಲ್ ಹದಿಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಮಳವಳ್ಳಿ ನಿಡಘಟ್ಟ, ಅದೇ ನಮ್ಮ ಪ್ರಕಾಶ್ ಅಣ್ಣವ್ರ ತೋಟ, ಅಡಿಕೆ ತೋಟ. ನೋಡಿ ಎಷ್ಟು ಸಂಪದ್ಭರಿತವಾಗಿದೆ ತೋಟ ಅಂತ ಹೇಳಿದ್ರೆ ಅವರೇ ಮಾತಾಡ್ತಾರೆ. ಕಳೆದ ಐದು ವರ್ಷದಿಂದ ನಮ್ಮ ಪ್ರಾಡಕ್ಟ್ಗಳನ್ನ ಅವರು ನಿರಂತರವಾಗಿ ಬಳಸ್ತಾ ಇದ್ದಾರೆ ಎಲ್ಲ ಬೆಳೆಗಳಿಗೂ ಕೂಡ. ಹಂಗಾಗಿ ಈಗ ಅವ್ರು ಅವ್ರು ಮಾತಾಡ್ತಾರೆ ಈ ಅಡಿಕೆ ತೋಟದ ಬಗ್ಗೆ. ಅಣ್ಣ ಪ್ರಕಾಶ್ ಅಣ್ಣ, ಈ ಅಡಿಕೆ ತೋಟ ಎಷ್ಟು ವರ್ಷದ ಗಿಡಗಳು?
ಎರಡು ವರ್ಷ ಹತ್ತು ತಿಂಗಳಾಗಿದೆ ಈ ಗಿಡಕ್ಕೆ.
ಎರಡು ವರ್ಷದ ಹತ್ತು ತಿಂಗಳ ಗಿಡ. ನೀವು ನೋಡ್ಬೋದು ಇಲ್ಲಿ ಒಂಬಾಳೆ ಕಡ್ದು ಆಲ್ರೆಡಿ ಈಚ್ಗಳು ಬಂದಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲ ನಾಲ್ಕು ವರ್ಷ ಬೇಕು ಐದು ವರ್ಷ ಬೇಕು ಅಂತಾರೆ.
ಅದರಲ್ಲಿ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಬಂದಿದೆ, ಎಲ್ಲ ಬ ಬಂದಿಲ್ಲ. ಹತ್ತರಿಂದ ಹದಿನೈದು ಪರ್ಸೆಂಟು ಈಗಾಗಲೇ
ಅಣ್ಣ, ಈಗ ಅಡಿಕೆಯಲ್ಲಿ ನಾಲ್ಕು ವರ್ಷ ಆಗಬೇಕು ಒಂಬಾಳೆ ಬರಲಿಕ್ಕೆ ಅಂತ ಹೇಳ್ತಾರೆ.
ನಾಲ್ಕು ವರ್ಷ.
ಬಟ್ ಇವು ಎರಡು ವರ್ಷ ಹತ್ತು ತಿಂಗಳಿಗೇನೆ ಬಂದಿದೆ ಅಂದರೆ ಏನಣ್ಣ ವಿಶೇಷತೆ?
ವಿಶೇಷ ನಾವು ಗೊಬ್ಬರ ಮತ್ತು ನೀರು, ಭೂಮಿನೂ ಚೆನ್ನಾಗಿದೆ. ಒಟ್ಟಿನಲ್ಲಿ ಈಗ ನಾವು ಆರ್ಗ್ಯಾನಿಕ್ಕು ಪೂರ್ತಿ ಆ್ಯಡ್ಸಾಪ್ ಏನು ಬಳಸ್ತೀವಿ, ಜೊತೆಗೆ ನಾವು ಕೆಮಿಕಲು ಕೂಡ ಸ್ವಲ್ಪ ಅದನ್ನು ಫಿಫ್ಟಿ ಪರ್ಸೆಂಟ್ ಬಳಸ್ತೀವಿ.
ಹೌದು
ಎಲ್ಲ ಜೊತೆಗೆ ಇದು ಆದ್ದರಿಂದ ಕ ಎಲ್ಲ ಗೊಬ್ಬರನೂ ಸೇರಿ ಅದಕ್ಕೆ ಒಳ್ಳೆ ಪೌಷ್ಟಿಕಾಂಶ ಸಿಕ್ತು, ಚೆನ್ನಾಗಿ ಬಂದಿದೆ ಅಷ್ಟೇ.
ಇನ್ನೊಂದು ಇವತ್ತು ತಪ್ಪು ಪರಿಕಲ್ಪನೆ ಏನಪ್ಪಾ ಅಂದ್ರೆ, ಎಲ್ಲ ತೆಂಗು ಬೆಳೆದಾಗ ಅಡಿಕೆ ಅನ್ಕೊಂಡ್ಬಿಟ್ರೆ ಅದಷ್ಟು ಸುಲಭ ಅಲ್ಲ.
ಹೌದು
ಹಿಂದೆ ಇತ್ತು ಪದ್ಧತಿ, ಬಟ್ ಇವತ್ತು ಅಡಿಕೆ ಬೆಳೆಯೋದು ತುಂಬಾನೇ ಸ್ಟ್ರಗಲ್ ಆಗಿದೆ. ಮೇಂಟೆನೆನ್ಸ್ ಅಲ್ಲಿ ತುಂಬಾ ನಿಂತಿದೆ. ತುಂಬಾ ಜನ ತೆಂಗು ನೆಟ್ಬಿಟ್ಟು ಒಂದ್ ವರ್ಷ ಬಿಟ್ಬಿಡ್ತಾರೆ, ಆಗ ವ್ಯವಸಾಯ ಮಾಡದೆ ಆಗಲ್ಲ. ಅಡಿಕೆ ಖಂಡಿತ ಮೇಂಟೆನೆನ್ಸ್ ಮಾಡೋದ್ಮೇಲೆ ನಮ್ಮ ಅಡಿಕೆ ನಿಂತಿದೆ.
ಮೇಂಟೆನೆನ್ಸ್ ಮೇಲೆ ನಿಂತಿರೋದು
ಟೂ ಇಯರ್ಸ್ ಅಲ್ಲಿ ಈ ಗತ್ತು ಬಂದಿದೆ, ಅದಕ್ಕೆ ಅಷ್ಟೇ ಫರ್ಟಿಲೈಸರ್ಸ್ನ ಯೂಸ್ ಮಾಡಿದೀವಿ.
ಮಾಡಿದ್ದೀರಿ.
ಅಂದ್ರೆ ಈಗ ತುಂಬಾ ಕೆಮಿಕಲ್ ಆರ್ಗಾನಿಕ್ ಅಂದ್ರೆ ಜನ ಕನ್ಫ್ಯೂಷನ್ ಆಗಿದೆ.
ಅಷ್ಟೇ ಗೊಬ್ಬರಗಳು.
ಬರೀ ಕೆಮಿಕಲ್ ಬಳಸಿ ಬಳಸಿ ರೂಢಿ ಆಗ್ಬಿಟ್ಟು ಆರ್ಗಾನಿಕ್ ಒಂದ್ಸಲ ಟ್ರೈ ಮಾಡ್ತಾರೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ, ಖಂಡಿತ ಆಗಲ್ಲ. ಯಾಕಂದ್ರೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ನಾವು ಫಿಫ್ಟಿ ಫಿಫ್ಟಿ ಫೈವ್ ರೆಡ್ಯೂಸ್ ಮಾಡ್ತಾ ಮಾಡ್ತಾ ಬಂದು ಆರ್ಗಾನಿಕ್ ಕಡೆ ತಿರುಗಬೇಕು. ಸಡನ್ ಆಗಿ ಕೆಮಿಕಲ್ ಬಿಟ್ಟು ಸಡನ್ ಆಗಿ ಆರ್ಗಾನಿಕ್ ಯೂಸ್ ಮಾಡ್ತಾರೆ, ವರ್ಕ್ ಆಗಲ್ಲ, ಮತ್ತೆ ಬೇಜಾರಾದ್ರೆ ಆರ್ಗಾನಿಕ್ ವೇಸ್ಟು, ಕೆಮಿಕಲ್ ಯೂಸ್ ಮಾಡ್ತೀನಿ ಹೋಗ್ತಾರೆ. ತಪ್ಪು ಕಲ್ಪನೆ ಅದು. ಈಗ ಮನುಷ್ಯನೇ ಜ್ವರ ಬಂದ್ರೆ ಡೋಲೋ ಟ್ಯಾಬ್ಲೆಟ್ ತಗೋತಾನೆ, ಸಡನ್ ಆಗಿ ತಣ್ಣೀರು ಬಟ್ಟೆಗೆ ಕಡಿಮೆ ಆಗಲ್ಲ. ನಿಧಾನವಾಗಿ ಕೆಮಿಕಲ್ ಬಿಡ್ತಾ ಸ್ವಲ್ಪ ಅದು ಸ್ವಲ್ಪ ಇದು ಎರಡನ್ನೂ ಸ್ಟ್ರಾಂಗ್ ಮಾಡ್ಕೊಂಡು ಬರ್ಬೇಕು, ಇಮ್ಯುನಿಟಿ ಮಾಡ್ಕೊಂಡು.
ಇಮ್ಯುನಿಟಿನ ಜ ಸ್ಟ್ರಾಂಗ್ ಮಾಡ್ಕೊಂಡ್ರೆ ಜ್ವರನೇ ಬರೋಲ್ಲ. ಹಾಗಾದರೆ ನಮ್ಮ ಆ್ಯಡ್ ಶಾಪ್ ಉತ್ಪನ್ನಗಳು ಯಾವ್ಯಾವ ಪ್ರಾಡಕ್ಟ್ನ ಈ ಈ ಅಡಿಕೆ ತೋಟಕ್ಕೆ ಬಳಸಿದಿರಿ ಸರ್?
ಸರ್, ಇದಕ್ಕೆ ಕ್ರಾಪ್ ವಿಟ ವರ್ಷದಲ್ಲಿ ಟೂ ಟೈಮ್ಸ್ ಬಳಸ್ತೀವಿ.
Crop Vita, okay okay okay
ಒಂದು ಕ್ರಾಪ್ ವಿಟ ಡ್ರೆಂಚ್ ಕೊಡ್ತೀವಿ, ಇನ್ನೊಂದು ಭೂಮಿ ಸುಧಾ ಮಳೆ ಟೈಮ್ನಲ್ಲಿ. ಮತ್ತೆ ಈ ಟೈಮ್ನಲ್ಲಿ ಬಿಸಿಲು ಟೈಮ್ ಬಂದಾಗ ವೀಕ್ ಆಗುತ್ತೆ ಮರ, ಅವಾಗ ಭೂಮಿ ಸುಧಾ ಮತ್ತೆ ಡಿ ಒ ಜಿ ಟಿನ ಸ್ಪ್ರೇ ಕೊಡ್ತೀವಿ.
ಓಕೆ ಓಕೆ
ಗಿಡಗೆ ಇಮ್ಯುನಿಟಿ ಸಿಗುತ್ತೆ, ಗ್ರೀನ್ನೆಸ್ ಮೇಂಟೈನ್ ಆಗುತ್ತೆ ಫ್ಲ್ಯಾಟ್ನಲ್ಲಿ.
ಮೇಂಟೈನ್ ಆಗುತ್ತೆ. ಓಕೆ, ಇಲ್ಲಿ ಎಷ್ಟು ಎಷ್ಟು ಅಡಿಕೆ ಗಿಡಗಳಿದೆ ಅಣ್ಣ ಇಲ್ಲಿ?
ಸರ್, ಟೋಟಲ್ ಈ ಫ್ಲ್ಯಾಟ್ನಲ್ಲಿ ಎರಡು ಕಾ ಎರಡು ಸಾವಿರದ ಇನ್ನೂರೈವತ್ತು ಗಿಡ ಇದೆ.
ಎರಡು ಸಾವಿರದ ಇನ್ನೂರೈವತ್ತು ಗಿಡ ಇದೆ. ಎಲ್ಲ ಎರಡು ವರ್ಷ ಹತ್ತು ತಿಂಗಳ ಗಿಡ. ಈಗ ಆಲ್ರೆಡಿ ಇಂಟರ್ ಕ್ರಾಪ್ ಆಗಿ ನೀವು ಬಾಳೆ ಮಾಡಿದ್ರಿ, ಬಾಳೆಲೂ ಕೂಡ ಅದ್ದೂರಿ ಇಳುವರಿ ತಗೊಂಡಿದ್ದೀರಿ. ಜೊತೆಗೆ ಎರಡು ವರ್ಷದ ಹತ್ತು ತಿಂಗಳು ಅಥವಾ ಮೂರು ವರ್ಷಕ್ಕೆ ಈಗ ಆಲ್ರೆಡಿ ಒಂಬಾಳೆ ಬರ್ತಾ ಇದೆ. ಮತ್ತು ಗ್ರತ್ ಗರ್ತ್ ಎಷ್ಟಿದೆ, ಮತ್ತು ಒಳಗಡೆ ನೋಡ್ಬೋದು ಗಿಡಗಳು ಎಷ್ಟು ಚೆನ್ನಾಗಿ ತಾಳು ತಗೊಂಡಿದೆ, ಮತ್ತು ಗ್ರೀನಿಸ್ ಎಷ್ಟು ಮೇಂಟೈನ್ ಆಗಿದೆ, ಮತ್ತು ಯೂನಿಫಾರ್ಮಿಟಿ ಹೆಂಗಿದೆ ಅಂತ ನೋಡ್ಬೋದು. ಯಾವುದು ಸಣ್ಣ ದಪ್ಪ ಚೀಕು, ಇದು ಚಿಕ್ಕದಾಯ್ತು ಗಿಡ, ಇದು ದೊಡ್ಡದಾಯ್ತು, ಇದು ಯಾಕೋ ಬೆಳಿಲಿಲ್ಲ ಅನ್ನುವಂಥ ಪ್ರಶ್ನೆನೇ ಇಲ್ಲ. ಎಲ್ಲ ಯೂನಿಫಾರ್ಮಿಟಿ ಇದೆ. ತೋಟದೊಳಗಡೆ ಬಂದರೆ ಒಂದು ಖುಷಿ ಆಗುತ್ತೆ. ಮಲೆನಾಡಿಗಿಂತಲೂ ಅದ್ಭುತವಾದಂಥ ಒಂದು ತೋಟ ಇವತ್ತು ಮಳವಳ್ಳಿಯಲ್ಲಿ ನೀವು ನೋಡ್ಬೋದು. ನಮ್ಮ ಪ್ರಕಾಶ್ ಅಣ್ಣ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಮ್ಮ ವೆರಿ ಗುಡ್ ಡಿಸ್ಟ್ರಿಬ್ಯೂಟ್ರು ಕೂಡ. ನೋಡಿ, ಇಲ್ಲೊಂದು ತೆಂಗಿನ ಗಿಡ ಇದೆ. ನಿಖಿಲ್, ಈ ತೆಂಗಿನ ಗಿಡದ ಬಗ್ಗೆ ಹೇಳಿ ಒಂದು ಸ್ವಲ್ಪ. ಎಲ್ಲ ಐದು ವರ್ಷ ಬೇಕು ತೆಂಗಿನ ಗಿಡ ಫಲ ಕೊಡೋಕ್ಕೆ ಅಂತ ಹೇಳ್ತಾರೆ. ಇದು ಯಾವುದಿದು?
ಸರ್ ಖಂಡಿತ ಇದು ಟಿ ಇಂಟು ಡಿ ಅಂತ ವೆರೈಟಿ ಬಂದು ಈ ವೆರೈಟಿ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ನಮಗೆ ಕ್ರಾಪ್ ಬೇಗ ಸಿಗುತ್ತೆ.
ಓಕೆ
ಅಂದ್ರೆ ಈ ಕಡೆ ಪ್ಯೂರ್ ನಾಟಿನೂ ಅಲ್ಲ, ಪ್ಯೂರ್ ಇದು ಫಾರ್ಮ್ ಗಿಡನೂ ಅಲ್ಲ, ಹೈಬ್ರಿಡ್ ಇದು.
ಹೈಬ್ರಿಡು. Okay
hybrid ಅಂದ್ರೆ ಫುಲ್ ಹೈಬ್ರಿಡ್ ಅಂತ ಹೇಳಿ ಫಿಫ್ಟಿ ಫಿಫ್ಟಿ ಆಗುತ್ತೆ.
ಓಕೆ
ಇದು ಸ್ಪೆಷಾಲಿಟಿ ಏನಪ್ಪ ಅಂದ್ರೆ ಎಳ್ನೀರು ತುಂಬಾ ಸಿಗುತ್ತೆ ಕಾಯಿನಲ್ಲಿ, ಕಾಯಿ shining ಇರುತ್ತೆ.
okay Okay
three to four ಇಯರ್ಸ್ನಲ್ಲಿ ಬರುತ್ತೆ ನಮಗೆ ಕಾಯಿ ಇದು.
uniform ಇರುತ್ತೆ.
ಓಕೆ ಹಂಗಾದ್ರೆ ಇದು ಕೂಡ ಮೂರು ವರ್ಷ ಆಗಿದೆ.
ಮೂರು ವರ್ಷದ ಎಂಟು ತಿಂಗಳಾಗಿದೆ.
ಏನು.
ಮೂರು ವರ್ಷ ಎಂಟು ತಿಂಗಳಾಗಿದೆ. ಆಲ್ರೆಡಿ ಒಂದು ಗೊನೆ ಎಳ್ನೀರು ಇಲ್ಲಿ ನೋಡ್ಬೋದು ನೀವು. ಆಲ್ರೆಡಿ
ಆಲ್ರೆಡಿ ನಾಲ್ಕು ಗೋಳೆ ಏನು ಕಟ್ ಮಾಡಿದ್ದೀವಿ.
ನಾಲ್ಕು ಗೋಡೆ ಅಲ್ಲೇ ಕಟ್ ಮಾಡಿದಾರಂತೆ ನೋಡಿ. ಆ, ಇಷ್ಟು ಚಿಕ್ಕ ಗಿಡಕ್ಕೇ ಸಮೃದ್ಧಿಯಾಗಿ ಇವತ್ತು ಎಳ್ನೀರನ್ನ ನೋಡ್ಬೋದು ನಾವು. ಆ, ಇಡೀ ಅಡಿಕೆ ತೋಟ ಭಾಳ ಸಂಪದ್ಭರಿತವಾಗಿದೆ ಸ್ನೇಹಿತರೆ. It's a very good testimony of one more areca crop ಅಂತ ನಾನು ಬಳಸ್ತೀನಿ ಬಯಸ್ತೀನಿ. ಅದು ಮಲೆನಾಡಿಗಿಂತ ಅದ್ಭುತವಾಗಿ ನಾವು ಈ ಬೇಸಿಗೆ ಬಿರ್ಬಿಸಿಲಲ್ಲೇ ಇವತ್ತು ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಒಂಬಾಳೆ ಕಡ್ದಿದೆ ಅಂತೇಳಿ. ಹಾಗಾಗಿ ಇದನ್ನು ಈ ಟೆಸ್ಟಿಮೋನಿನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಾನು ಪ್ರಕಾಶಣ್ಣ ಮತ್ತು ನಿಖಿಲ್ ಸರ್ಗೆ thanks ಹೇಳ್ತೀನಿ. Thank you ಅಣ್ಣ, Thank you.
Thank you.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್, ಶೇರ್ ಅಂಡ್ comment ಮಾಡಿ.